ಸಿಸಿಎಲ್ ಕ್ರಿಕೆಟ್ ಹನ್ನೆರಡನೇ ಸೀಸನ್ ಸಿನಿ ಪ್ರೇಮಿಗಳು ಹಾಗೂ ಕ್ರಿಕೆಟ್ ಪ್ರೇಮಿಗಳನ್ನ ರಂಜಿಸುತ್ತಿದೆ. ಸರಣಿಯ ಎಂಟನೇ ಪಂದ್ಯದಲ್ಲಿ Telugu Warriors ತಂಡವನ್ನ Karnataka Bulldozers ತಂಡ ಎದುರಿಸಿತ್ತು. ಸುದೀಪ್ ಹುಡುಗರ ಅದ್ಭುತ ಪ್ರದರ್ಶನದಿಂದ ತಂಡ ಗೆಲುವಿನ ನಗೆ ಬೀರಿದೆ. ಸರಣಿಯಲ್ಲಿ ಎರಡನೇ ಗೆಲುವು ಸಾಧಿಸಿ ಸೆಮಿಫಿನಾಲೆ ಹಂತಕ್ಕೆ ಹೋಗುವುದನ್ನ ತಂಡ ಬಹುತೇಕ ಖಚಿತಪಡಿಸಿಕೊಂಡಿದೆ. ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿದ್ದ ಕಿಚ್ಚನ ಪಡೆ ಅಖಿಲ್ ನೇತೃತ್ವದ ತಂಡವನ್ನ ಇನ್ನೂರ ಇಪ್ಪತ್ತಾರು ರನ್ಗಳಿಗೆ ಕಟ್ಟಿಹಾಕಿತ್ತು. Telugu Warriors ಪರ ನಾಯಕ ಅಖಿಲ್ ಅಕ್ಕಿನೇನಿ ನಲವತ್ನಾಲ್ಕು ರನ್ ಗಳಿಸಿ ಎಲ್ಬಿಡಬ್ಲ್ಯೂ ಆಗಿ ಔಟ್ ಆದರು. ಬಳಿಕ ಅಶ್ವಿನ್ ಬಾಬು ಶತಕ ಸಿಡಿಸಿ ತಂಡಕ್ಕೆ ನೆರವಾದರು. ಅರವತ್ತೊಂಬತ್ತು ಎಸೆತಗಳಲ್ಲಿ ನೂರ ಮೂವತ್ತೆರಡು ರನ್ ಗಳಿಸಿ ತಂಡ ಬೃಹತ್ ಮೊತ್ತ ಪೇರಿಸಲು ಕೊಡುಗೆ ನೀಡಿದರು. ಅಂತಿಮವಾಗಿ ಇಪ್ಪತ್ತು ಓವರ್ಗಳಲ್ಲಿ ತಂಡ ಐದು ವಿಕೆಟ್ ಕಳೆದುಕೊಂಡು ಇನ್ನೂರ ಇಪ್ಪತ್ತಾರು ರನ್ ಗಳಿಸಿತ್ತು. ಈ ಬೃಹತ್ ಮೊತ್ತ ಬೆನ್ನತ್ತಿದ Karnataka Bulldozers ತಂಡಕ್ಕೆ ಆರಂಭದಲ್ಲಿ ಆರಂಭಿಕ ಬ್ಯಾಟ್ಸ್ಮನ್ಗಳಾದ ಪ್ರದೀಪ್, ರಾಜೀವ್ ನೆರವಾದರು. ಭರ್ಜರಿ ಹೊಡೆತಗಳ ಮೂಲಕ ಪವರ್ ಪ್ಲೇ ಆರು ಓವರ್ಗಳಲ್ಲಿ ಎಪ್ಪತ್ತಾರು ರನ್ ಕಲೆ ಹಾಕಿದರು. ಹದಿನೇಳು ಪಾಯಿಂಟ್ ಎರಡು ಓವರ್ಗಳಲ್ಲಿ ಒಂದೇ ಒಂದು ವಿಕೆಟ್ ಕಳೆದುಕೊಂಡು ತಂಡ ಗುರಿ ತಲುಪಿತ್ತು. ರಾಜೀವ್ ಶತಕ ಸಿಡಿಸಿ ತಂಡದ ಗೆಲುವಿಗೆ ಕಾರಣರಾದರು. ಭಾರತೀಯ ಚಿತ್ರರಂಗದ ಎಂಟು ಸಿನಿಮಾ ಇಂಡಸ್ಟ್ರಿ ಕಲಾವಿದರು ಹಾಗೂ ತಂತ್ರಜ್ಞರು ಸಿಸಿಎಲ್ ಟೂರ್ನಿಯಲ್ಲಿ ಎಂಟು ತಂಡಗಳಾಗಿ ಆಡುತ್ತಿದ್ದಾರೆ. ಈ ಬಾರಿ ಮೂರು ವೀಕೆಂಡ್ಗಳಲ್ಲಿ ಪಂದ್ಯಗಳು ನಡೆಯುತ್ತಿವೆ. ಕಳೆದ ವೀಕೆಂಡ್ ಆರು ಪಂದ್ಯಗಳು ನಡೆದಿತ್ತು. ಹಾಲಿ ಚಾಂಪಿಯನ್ ಪಂಜಾಬ್ they share ತಂಡದ ವಿರುದ್ಧ Karnataka Bulldozers ತಂಡ ಮೊದಲ ಪಂದ್ಯ ಗೆದ್ದಿತ್ತು. ಮೊದಲ ಆರು ಪಂದ್ಯಗಳು ವೈಜಾಗ್ ಎಸಿಎ ವಿಡಿಸಿಎ ಕ್ರಿಕೆಟ್ ಮೈದಾನದಲ್ಲಿ ನಡೆದಿತ್ತು. ಈ ವೀಕೆಂಡ್ ಕೊಯಂಬತ್ತೂರಿನ ಎಸ್ಎನ್ಆರ್ ಕಾಲೇಜ್ ಮೈದಾನದಲ್ಲಿ ನಡೆಯುತ್ತಿದೆ. ಇನ್ನು Karnataka Bulldozers Telugu Warriors ವಿರುದ್ಧ ಅಬ್ಬರಿಸಿದ್ದಾರೆ.